ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ಈಸಿಯಾಗಿ ಚಿಕನ್ ಬಿರಿಯಾನಿಯನ್ನು ತುಂಬ ಟೇಸ್ಟಿಯಾಗಿ ಮನೇಲಿ ಹೇಗೆ ಮಾಡ್ಕೊಳ್ಳೋದು ಅಂತ ನಾವಿವಾಗ ನೋಡೋಣ. ನಾನು ಇದಕ್ಕೋಸ್ಕರ ಮುಂಚೆನೇ ಮೊದಲು ಇದಕ್ಕೆ ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿಯನ್ನು ರುಬ್ಬಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಟೊಮೊಟೊ, ಪುದೀನ, ಆಮೇಲೆ ಲವಂಗ, ಆಮೇಲೆ ಸ್ವಲ್ಪ ನಾನು ಹಸಿಮೆಣಸಿನ್ಕಾಯಿ, ಚಕ್ಕೆ, ಆಮೇಲೆ ಸೋಂಪು ತೊಗೊಂಡಿದ್ದೀನಿ, ಆಮೇಲೆ ಪಲಾವ್ ಎಲೆ ತೊಗೊಂಡಿದ್ದೀನಿ. ಇದರ ಜೊತೆಗೆ ಸ್ವಲ್ಪ ನಾನು ಕಸೂರಿ ಮೇಥಿ ತೊಗೊಂಡಿದ್ದೀನಿ, ರುಬ್ಬಿಟ್ಕೊಂಡಿದ್ದೀನಿ ಎಲ್ಲ ಒಂದು ಬೆಳ್ಳುಳ್ಳಿ, ಆಮೇಲೆ ಕೊತ್ತಂಬರಿ, ಆಮೇಲೆ ಶುಂಠಿಯನ್ನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾವು ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ಎಣ್ಣೆ ತೊಗೊಳ್ತಾ ಇದ್ದೀನಿ ನಾನು. ತೊಗೊಂಡಿರೋ ಗ್ಲಾಸಲ್ಲಿ ಅಂದರೆ ರೈಸ್ ಎಷ್ಟು ತೊಗೊಂಡಿರ್ತೀನಿ, ಒಂದು ಕಪ್ಪಿಗೆ 2.5 ಅಷ್ಟು ನಾನು ಎಣ್ಣೆಯನ್ನು ಈ ಸ್ಪೂನಲ್ಲಿ ಯೂಸ್ ಮಾಡ್ತೀನಿ. ನೀವು ಮನೆಯಲ್ಲಿ ಎಣ್ಣೆನ ಹೇಗೆ ಯೂಸ್ ಮಾಡ್ತೀರೋ ಆ ಥರ ಯೂಸ್ ಮಾಡಿ. ಈ ಪಲಾವು ಅದೆಲ್ಲ ಮಾಡಬೇಕಾದ್ರೆ ನೀವು ಎಣ್ಣೆ ಹೇಗೆ ಬಳಸ್ತೀರೋ ಆ ಥರನೇ ಬಳಸಿ. ನಾನಿಲ್ಲಿ ಒಂಚೂರು 3/4 ಸ್ಪೂನಷ್ಟು ಮನೆಯಲ್ಲಿ ತಯಾರಿಸಿದ ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ನಿಮಗೆ ರುಚಿಗೆ ಇನ್ನೂ ಚೆನ್ನಾಗಿ ಬರಬೇಕು ಅಂದರೆ 1-1.5 ಸ್ಪೂನಷ್ಟು ಸಹ ಹಾಕ್ಕೋಬೋದು ನೀವು ತುಪ್ಪನ. ಈಗ ಎಣ್ಣೆ ಕಾದ್ಮೇಲೆ ಉರಿ ಚಿಕ್ಕದು ಮಾಡಿಬಿಟ್ಟು ಎಲ್ಲ ಒಂದು ಮಸಾಲೆ ಪದಾರ್ಥಗಳನ್ನು ಹಾಕ್ಕೊಳ್ಳಿ. ಚಕ್ಕೆ ಇರ್ಬೋದು, ಲವಂಗ ಇರ್ಬೋದು, ಆಮೇಲೆ ಸೋಂಪು ಇರ್ಬೋದು, ಪಲಾವ್ ಎಲೆ ಇರಬಹುದು. ಇದೆಲ್ಲನೂ ಹಾಕಿ ಚಿಕ್ಕ ಉರಿಯಲ್ಲೇ ನೀವು ಸ್ವಲ್ಪ ಫ್ರೈ ಮಾಡಿ. ದೊಡ್ಡ ಉರಿಯಲ್ಲಿ ಇಟ್ಬಿಟ್ರೆ ಕಪ್ಪಗಾಗೋ ಒಂದು ಚಾನ್ಸಸ್ ಬೇಗ ಆಗುತ್ತೆ. ಸೊ ಚಿಕ್ಕದಾಗಿ ನೀವು ಉರಿಯಲ್ಲಿಟ್ಟು ನೀವು ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಈರುಳ್ಳಿ ಹಾಕಿ, ಈರುಳ್ಳಿ ಸ್ವಲ್ಪ ಫ್ರೈ ಆಗ್ತಾಯಿದೆ ಅಂದಾಗಲೇ ಟೊಮೊಟೊ ಹಾಕಬೇಕಾಗತ್ತೆ. ನಾನಿಲ್ಲಿ ಒಂದು ಟಿಪ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಟೊಮೊಟೊ ಜಾಸ್ತಿ ಹಾಕಿದರೆ ಅಂದರೆ ಫ್ಲೇವರ್ ಚೆನ್ನಾಗಿ ಬರುತ್ತೆ ಬಿರಿಯಾನಿದು. ನೀವು ಒಂದು ದೊಡ್ಡ ಟೊಮೊಟೊ ಹಾಕ್ಕೊಳ್ಳಿ, ಅದ್ರ ಜೊತೆಗೆ ಪುದೀನ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ. ಸ್ವಲ್ಪ ಹೊತ್ತು ಹಿಡಿಯುತ್ತೆ. ಫ್ರೈ ಎಲ್ಲ ಆದಮೇಲೆ ನೀವು ಇದಕ್ಕೆ ಎಣ್ಣೆ ಅಥವಾ ಯಾವುದೇ ಒಂದು ಪದಾರ್ಥವನ್ನು ಮಿಕ್ಸ್ ಮಾಡಬಾರ್ದು. ಸೊ ಈಗ ನಾವು ರುಬ್ಬಿಟ್ಟಿರುವಂತಹ ಕೊತ್ತಂಬರಿ, ಬೆಳ್ಳುಳ್ಳಿ, ಆಮೇಲೆ ಶುಂಠಿ ಪೇಸ್ಟ್ ಇದು ನಿಮಗೆ ಇಲ್ಲ ನೀವು ಪೇಸ್ಟ್ ಮಾಡ್ಕೊಳ್ತಾ ಇಲ್ಲ ಅಂದರೆ ಒಂದು ಒಳ್ಳಲ್ಲಿನೂ ಸಹ ಜಜ್ಜಿ ಇದನ್ನು ಹಾಕ್ಬೋದು ನೀವು. ಸೊ ಇದು ಸ್ವಲ್ಪ ಫ್ರೈ ಆದಮೇಲೆ ನಾವು ಇವಾಗ ಚಿಕನನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಸ್ವಲ್ಪ ಒಂದು 4-5 ನಿಮಿಷ ಚೆನ್ನಾಗಿ ಫ್ರೈ ಮಾಡಿ ಅದರಲ್ಲಿರುವ ಯಾವುದಾದ್ರೂ ಒಂದು ನೀರಿನ ಅಂಶ ಹೊರಗೆ ಬಂದರೂ ಸಹ ಚೆನ್ನಾಗಿ ಅದರಲ್ಲೇ ಕುದಿಯುತ್ತೆ ಚಿಕನ್ನು. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ನಾವು ಉಪ್ಪು, ಅರಿಶಿಣ ಮತ್ತು ಖಾರದ ಪುಡಿಯನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಒಂದು ಎಲ್ಲ ಹಾಕಿದ ಮೇಲೆ ನೀವು ಚೆನ್ನಾಗಿ ಕಲಸಾದ್ಮೇಲೆ ನೀವು ನೀರು ಹಾಕಿದ ಮೇಲೆ ಟೇಸ್ಟ್ ನೋಡಬೇಕಾಗತ್ತೆ ಒಂದ್ಸರಿ. ತುಂಬ ಖಾರ ಜಾಸ್ತಿ ಇರಬೇಕು ಅಂತಂದಾಗ ಖಾರದ ಪುಡಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಸೊ ಮನೆಯಲ್ಲಿ ಹೇಗೆ ಪ್ರಿಫರ್ ಮಾಡ್ತಾರೋ ಹಾಗೆ ನಿಮ್ಮ ಒಂದು ಸ್ಪೈಸಿನೆಸ್ ಜಾಸ್ತಿ ಇರಲಿ. ಸೊ ಇಲ್ಲಿ ನಾನು ನಮ್ಮ ಮನೆಯಲ್ಲೇ ಮಾಡಿರುವಂತಹ ಧನಿಯಾ ಪುಡಿಯನ್ನು ಸಹ ಹಾಕ್ತಾಯಿದ್ದೀನಿ. ಸೊ ಇದೆಲ್ಲವನ್ನು ಹಾಕಿ ಚೆನ್ನಾಗಿ ಫ್ರೈ ಆದಮೇಲೆ ಮುಚ್ಚಿಡಿ ಸ್ವಲ್ಪ ಹೊತ್ತು. ಸೊ ಇಲ್ಲಿ ನಾನು ಒಂದು ಗ್ಲಾಸು ರೈಸಿಗೆ ನಾನು ಇದರಲ್ಲಿ 2 ಗ್ಲಾಸ್ ನೀರನ್ನು ತೆಗೆದುಕೊಳ್ತೀನಿ. ಯಾಕೆಂದರೆ ಇಷ್ಟಕ್ಕೇ ಅನ್ನ ಚೆನ್ನಾಗಿ ಬೇಯುತ್ತೆ. ನಿಮ್ಮ ಮನೆಯಲ್ಲಿ ಒಂದು ಗ್ಲಾಸ್ ಅಕ್ಕಿಗೆ ಎಷ್ಟು ನೀರನ್ನು ಹಾಕ್ತಿರೋ ಅಷ್ಟನ್ನು ನೀವು ಇಲ್ಲಿ ಯೂಸ್ ಮಾಡಬೇಕಾಗತ್ತೆ. Because ಕೆಲವೊಂದು ಸರಿ ಅಕ್ಕಿಯ ಒಂದು ವ್ಯತ್ಯಾಸದಿಂದ ನೀರೂ ಸಹ ಹೆಚ್ಚು ಕಮ್ಮಿ ಆಗುತ್ತೆ. ಒಬ್ಬೊಬ್ಬರು ಒಂದು ಗ್ಲಾಸ್ಗೆ 2 ಗ್ಲಾಸ್ ಹಾಕ್ತಾರೆ, ಒಬ್ಬೊಬ್ಬರು 2.5 ಹಾಕ್ತಾರೆ, ಕೆಲವೊಬ್ಬರು 3 ಗ್ಲಾಸ್ ಹಾಕ್ತಾರೆ. ಸೊ ಅಕ್ಕಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ನಿಮ್ಮ ಮನೇಲಿ ಹೇಗೆ ಒಂದು ಗ್ಲಾಸ್ ಅಕ್ಕಿಗೆ ಯೂಸ್ ಮಾಡ್ತಿರೋ ಈ ಪಲಾವು ಅದಕ್ಕೆಲ್ಲ, ಸೊ ಆ ಥರ ನೀವು ಮೆಷರ್ಮೆಂಟ್ ತೊಗೊಂಡು ನೀರನ್ನು ಹಾಕಿ ಕುದಿಯೋದಕ್ಕೆ ಇಡಿ. ಒಂದು 2-3 ಕುದ್ದು ಬಂದ ಮೇಲೆ ಇದಕ್ಕೆ ನಾವು ರೈಸನ್ನು ಆ್ಯಡ್ ಮಾಡಬೇಕಾಗತ್ತೆ. ಇದಕ್ಕೋಸ್ಕರ ನಾನು ಮುಂಚೆನೇ ಅಕ್ಕಿಯನ್ನು ತೊಳೆದು ಬೇರೆ ನೀರಲ್ಲಿ ನೆನೆಸಿ ಇಟ್ಟಿದ್ದೀನಿ. ನೀವು ಅಕ್ಕಿನ ಇದಕ್ಕೆ ಹಾಕೋಕ್ಕೆ ಮುಂಚೆನೇ ಇದರಲ್ಲಿ ಅಂದರೆ ಮಸಾಲೆ ಎಲ್ಲ ಸರಿಯಾಗಿದೆಯಾ, ಉಪ್ಪು ಆಮೇಲೆ ಖಾರ ಸರಿಯಾಗಿದೆಯಾ ಅನ್ನೋದನ್ನು ಒಂದ್ಸರಿ ಟೇಸ್ಟ್ ಮಾಡಿ ನೋಡಿ. ಆಮೇಲೆ ನೀವು ಅಕ್ಕಿಯನ್ನು ಹಾಕಿ. ಯಾಕೆ ಅಂದರೆ ನಾವು ಒಂದ್ಸರಿ ಅಕ್ಕಿ ಹಾಕಿದ ಮೇಲೆ ಖಾರ ಉಪ್ಪು ಹಾಕಿದರೆ ಅದರಲ್ಲಿ ಟೇಸ್ಟ್ ಮತ್ತೆ ಬೇರೆ ಆಗುತ್ತೆ. ಸೊ ರೈಸ್ ಎಲ್ಲ ಹಾಕಿದ ಮೇಲೆ, ರೈಸ್ ಹಾಕಿದ ಮೇಲೆ ಒಂದೆರಡು ಸರಿ ಕಲಸಿ ಇದರ ಒಂದು ಮುಚ್ಚಳವನ್ನು ಮುಚ್ಚಿಬಿಡಿ. ಮುಚ್ಚಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಒಂದು 5-10 ನಿಮಿಷ ಇದು ಕುದೀಲಿ. ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿರಿ. ಕುದ್ದ ಮೇಲೆ ನೀವು ತೆಗೆದು ನೋಡಿ, ನೀರಿದ್ದರೆ ಇನ್ನೊಂದೆರಡು ಸರಿ ಅದನ್ನು ಚೆನ್ನಾಗಿ ಕಲಸ್ಬಿಟ್ಟು ಮತ್ತೆ ಮುಚ್ಚಿಡಿ. ಹೀಗೆ ಸಿಮ್ಮಲ್ಲೇ ಈ ಒಂದು biryani ರೆಡಿ ಆಗಲಿ. ಸೊ ಇದಕ್ಕೆ ನೀವು ಕೊತ್ತಂಬರಿ ಹಾಕ್ಕೋಬೋದು, ಲೆಮನ್ ಹಾಕ್ಕೋಬೋದು. ಸೊ ಆಗ ಚೆನ್ನಾಗಿ ಫ್ಲೇವರ್ ನಿಮಗೆ ಸಿಗುತ್ತೆ. ಹೀಗೆ ಒಂದು ಮೀಡಿಯಮ್ ಫ್ಲೇಮಲ್ಲಿ ಈ ಒಂದು ಬಿರಿಯಾನಿಯನ್ನು ಕುದಿಯೋಕೆ ಬಿಟ್ಟರೆ ಸ್ವಲ್ಪ ಹೊತ್ತಾದಮೇಲೆ ತುಂಬ ರುಚಿಯಾದ ಮನೆಯ ಒಂದು biryani ರೆಡಿ ಆಗುತ್ತೆ. ಸೊ ಎಲ್ಲರೂ ಸಹ ತಪ್ಪದೇ ಈ ಥರ ಒಂದ್ಸರಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you for watching. ಮತ್ತೆ ಸಿಗೋಣ ಒಂದು ಒಳ್ಳೆ ರೆಸಿಪಿ ಜೊತೆ.